ದೇಶದ ಅತಿ ದೊಡ್ಡ ಸಾರ್ವಜನಿಕ ವಲಯದ ಬ್ಯಾಂಕ್ ಆಗಿರುವ ಭಾರತೀಯ ಸ್ಟೇಟ್ ಬ್ಯಾಂಕ್ ಅಂದರೆ sbi ತನ್ನ ಎಲ್ಲ ಗ್ರಾಹಕರಿಗೆ ಭಾರೀ ದೊಡ್ಡ ಬಂಪರ್ ಗಿಫ್ಟ್ ನೀಡಿದೆ. ಈ ಬ್ಯಾಂಕ್ಅಕೌಂಟ್ ಇರುವ ಗ್ರಾಹಕರ ಬಳಿ ಹತ್ತು ಗ್ರಾಂ ಚಿನ್ನ ಇದ್ದರೆ ಬಂಪರ್ ಕೊಡುಗೆ ನೀಡುತ್ತಿದೆ. ಹೌದು, ಇದೇನಪ್ಪ ಇದು, ಬ್ಯಾಂಕ್ಅಕೌಂಟ್ ಇದ್ದಿರಬೇಕು ಮತ್ತೆ ಹತ್ತು ಗ್ರಾಂ ಚಿನ್ನ ಇರಬೇಕು ಅಂತ ಹೇಳ್ತಾ ಇದ್ದಾರಲ್ಲ ಅಂತ ನೀವು ಯೋಚಿಸಬಹುದು. ಹೌದು, ಈ ಬ್ಯಾಂಕಿನ ಅಕೌಂಟ್ ಇರುವ ಎಲ್ಲ ಗ್ರಾಹಕರಿಗೆ ಈ ಬ್ಯಾಂಕ್ ತನ್ನ ಗ್ರಾಹಕರನ್ನ ಸಂತೋಷಪಡಿಸಲು ಮತ್ತು ಲಾಭಪಡಿಸಲು ದೊಡ್ಡ ಯೋಜನೆಯನ್ನ ಜಾರಿಗೊಳಿಸಿದೆ. ದೇಶದಲ್ಲೇ ಅತಿ ಹೆಚ್ಚು ಗ್ರಾಹಕರ ಸಂಖ್ಯೆಯನ್ನ ಹೊಂದಿರುವ ಅತಿ ದೊಡ್ಡ ಬ್ಯಾಂಕ್ ಎಂದೇ ಹೆಸರಾಗಿರುವ ಭಾರತೀಯ ಸ್ಟೇಟ್ ಬ್ಯಾಂಕ್ ಹೊಚ್ಚ ಹೊಸ ಯೋಜನೆ ಜಾರಿಗೊಳಿಸುವ ಮೂಲಕ ದೇಶದಲ್ಲೇ ಮೊದಲಿಗ ಎನಿಸಿಕೊಂಡಿದೆ. ಹತ್ತು ಗ್ರಾಂ ಚಿನ್ನ ಇಟ್ಟುಕೊಂಡವರಿಗೆ ಬ್ಯಾಂಕ್ ನೀಡುತ್ತಿದೆ ಬಂಪರ್ ಗಿಫ್ಟ್. ಬನ್ನಿ, ನೀವು ಕೂಡ ಈ ಬ್ಯಾಂಕಿನ ಗ್ರಾಹಕರಾಗಿದ್ರೆ ಅಥವಾ ನಿಮ್ಮ ಮನೆಯಲ್ಲಿ ಯಾರಾದರೂ ಈ ಬ್ಯಾಂಕ್ಅಕೌಂಟ್ ಹೊಂದಿದ್ರೆ ತಪ್ಪದೇ ಈ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ ಮತ್ತು ಕೊನೆವರೆಗೂ ನೋಡಿ. ಹತ್ತು ಗ್ರಾಂಗಿಂತ ಹೆಚ್ಚು ಚಿನ್ನ ಹೊಂದಿರುವ ಎಲ್ಲರಿಗೂ ಸ್ಟೇಟ್ ಬ್ಯಾಂಕ್ನಿಂದ ಶುಭ ಸುದ್ದಿ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಯೋಜನೆ ಎಂಬ ಪರಿಷ್ಕರಣೆ ಚಿನ್ನದ ಠೇವಣಿ ಯೋಜನೆಯನ್ನ ಪರಿಚಯಿಸಿದೆ. ಇದು ಹತ್ತು ಗ್ರಾಂಗಿಂತ ಹೆಚ್ಚು ಚಿನ್ನವನ್ನ ಹೊಂದಿರುವ ವ್ಯಕ್ತಿಗಳಿಗೆ ಲಾಭದಾಯಕ ಹೂಡಿಕೆಯ ಅವಕಾಶವನ್ನ ನೀಡುತ್ತದೆ. ಈ ಯೋಜನೆಯ ಬಗ್ಗೆ ನೀವು ತಿಳಿದುಕೊಳ್ಳಬೇಕಾದ ಪ್ರಮುಖ ವಿವರಗಳು ಇಲ್ಲಿವೆ. ಹತ್ತು ಗ್ರಾಂಗಿಂತ ಹೆಚ್ಚು ಚಿನ್ನ ಹೊಂದಿರುವ ಎಲ್ಲರಿಗೂ ಸ್ಟೇಟ್ ಬ್ಯಾಂಕ್ನಿಂದ ಶುಭ ಸುದ್ದಿ. State Bank of India R G D S ಯೋಜನೆ ಎಂಬ ಪರಿಷ್ಕೃತ ಚಿನ್ನದ ಠೇವಣಿ ಯೋಜನೆಯನ್ನು ಪರಿಚಯಿಸಿದೆ. ಇದು ಹತ್ತು ಗ್ರಾಂಗಿಂತ ಹೆಚ್ಚು ಚಿನ್ನವನ್ನು ಹೊಂದಿರುವ ವ್ಯಕ್ತಿಗಳಿಗೆ ಲಾಭದಾಯಕ ಹೂಡಿಕೆಯ ಅವಕಾಶವನ್ನು ನೀಡುತ್ತದೆ. ಈ ಯೋಜನೆಯ ಬಗ್ಗೆ ತಿಳಿದುಕೊಳ್ಳಲು ಪ್ರಮುಖ ವಿವರಗಳಿಲ್ಲಿವೆ. ಅರ್ಹತೆಗಳು: ಭಾರತದ ನಾಗರಿಕರು, ವ್ಯವಹಾರಗಳು, ಪಾಲುದಾರಿಕೆಗಳು, ಹಿಂದೂ ಅವಿಭಜಿತ ಕುಟುಂಬಗಳು, ಮ್ಯೂಚುವಲ್ ಫಂಡ್ಗಳು, ಎಸ್ಇಬಿಐ ಅಡಿಯಲ್ಲಿ ನೋಂದಾಯಿಸಲಾದ ವಿನಿಮಯ ವಹಿವಾಟು ನಿಧಿಗಳು ಮತ್ತು ಸರ್ಕಾರಿ ಅಧಿಕೃತ ಸಂಸ್ಥೆಗಳು ಆರ್ಜಿಡಿಎಸ್ ಯೋಜನೆಯಲ್ಲಿ ಹೂಡಿಕೆ ಮಾಡಲು ಅರ್ಹರಾಗಿರುತ್ತಾರೆ. ಹೂಡಿಕೆಯ ಮೊತ್ತ: ಹವಳಗಳು ಅಥವಾ ವಜ್ರಗಳನ್ನು ಹೊರತುಪಡಿಸಿ ಕನಿಷ್ಠ ಹತ್ತು ಗ್ರಾಂ ಚಿನ್ನವನ್ನು ಈ ಯೋಜನೆಯಲ್ಲಿ ಹೂಡಿಕೆ ಮಾಡಬಹುದು. ಹೂಡಿಕೆ ಮೊತ್ತದ ಮೇಲೆ ಯಾವುದೇ ಹೆಚ್ಚಿನ ಮಿತಿ ಇಲ್ಲ. ಠೇವಣಿಗಳ ವಿಧಗಳು: ಅಲ್ಪಾವಧಿಯ ಬ್ಯಾಂಕ್ ಠೇವಣಿ ಒಂದರಿಂದ ಮೂರು ವರ್ಷಗಳು, ಮಧ್ಯಮ ಅವಧಿಯ ಬ್ಯಾಂಕ್ ಠೇವಣಿ ಐದರಿಂದ ಏಳು ವರ್ಷಗಳು, ಸ್ಥಿರ ಅವಧಿಯ ಠೇವಣಿ ಹನ್ನೆರಡರಿಂದ ಹದಿನೈದು ವರ್ಷಗಳು. ಬಡ್ಡಿ ದರಗಳು: ಅಲ್ಪಾವಧಿ ವರ್ಷಕ್ಕೆ ಸೊನ್ನೆ ಪಾಯಿಂಟ್ ಐದು ಸೊನ್ನೆ ಪರ್ಸೆಂಟ್, ಒಂದರಿಂದ ಎರಡು ವರ್ಷಗಳವರೆಗೆ ಸೊನ್ನೆ ಪಾಯಿಂಟ್ ಐದು ಐದು ಪರ್ಸೆಂಟ್ ಮತ್ತು ಎರಡರಿಂದ ಮೂರು ವರ್ಷಗಳವರೆಗೆ ಸೊನ್ನೆ ಪಾಯಿಂಟ್ ಆರು ಸೊನ್ನೆ ಪರ್ಸೆಂಟ್. ಮಧ್ಯಮ ಅವಧಿ ವರ್ಷಕ್ಕೆ ಎರಡು ಪಾಯಿಂಟ್ ಎರಡು ಐದು ಪರ್ಸೆಂಟ್, ದೀರ್ಘಾವಧಿ ವಾರ್ಷಿಕ ಎರಡು ಪಾಯಿಂಟ್ ಐದು ಸೊನ್ನೆ ಪರ್ಸೆಂಟ್. ಮರುಪಾವತಿ: ಅಲ್ಪಾವಧಿಯ ಹೂಡಿಕೆಗಳಿಗಾಗಿ ಹೂಡಿಕೆದಾರರು ಮೆಚುರಿಟಿಯ ನಂತರ ಚಿನ್ನ ಅಥವಾ ಸಮಾನ ನಗದು ಪಡೆಯುತ್ತಾರೆ. ಮಧ್ಯಮ ಮತ್ತು ದೀರ್ಘಾವಧಿಯ ಹೂಡಿಕೆಗಳಿಗೆ ಹೂಡಿಕೆದಾರರು ತಮ್ಮ ಹೂಡಿಕೆಯ ಮೌಲ್ಯವನ್ನು ನಗದು ಅಥವಾ ಚಿನ್ನದಲ್ಲಿ ಸ್ವೀಕರಿಸುತ್ತಾರೆ. ಪ್ರಸ್ತುತ ಚಿನ್ನದ ಬೆಲೆಗೆ ಅನುಗುಣವಾಗಿ ಮರುಪಾವತಿಯ ಸಮಯದಲ್ಲಿ sbi ಸೊನ್ನೆ ಪಾಯಿಂಟ್ ಎರಡು ಸೊನ್ನೆ ಪರ್ಸೆಂಟ್ ಹೆಚ್ಚುವರಿ ಶುಲ್ಕವನ್ನು ವಿಧಿಸುತ್ತದೆ. ಮಧ್ಯಮ ಮತ್ತು ದೀರ್ಘಾವಧಿಯ ಹೂಡಿಕೆಗಳಿಗೆ ಬಡ್ಡಿಯ ಮೇಲಿನ ಪೆನಾಲ್ಟಿಗಳೊಂದಿಗೆ ಆರಂಭಿಕ ವಿಮೋಚನೆ ಸಾಧ್ಯ. ಈ ಯೋಜನೆಯು ಹೆಚ್ಚುವರಿ ಚಿನ್ನವನ್ನು ಹೊಂದಿರುವ ವ್ಯಕ್ತಿಗಳಿಗೆ ಸುರಕ್ಷಿತ ಮತ್ತು ಲಾಭದಾಯಕ ಹೂಡಿಕೆಯ ಮಾರ್ಗವನ್ನು ಒದಗಿಸುತ್ತದೆ. ಅವರ ಆದ್ಯತೆ ಮತ್ತು ಪ್ರಸ್ತುತ ಮಾರುಕಟ್ಟೆ ಪರಿಸ್ಥಿತಿಗಳ ಆಧಾರದ ಮೇಲೆ ಅವರು ಆಸಕ್ತಿಯನ್ನು ಗಳಿಸಲು ಅಥವಾ ನಗದು ಅಥವಾ ಚಿನ್ನದಲ್ಲಿ ತಮ್ಮ ಹೂಡಿಕೆಯನ್ನು ಪಡೆದುಕೊಳ್ಳಲು ಅನುವು ಮಾಡಿಕೊಡುತ್ತದೆ.